ವೀಕ್ಷಕರೇ, ಇದೇ ಪರಿಸರದ ಸ್ಥಳೀಯರಿದ್ದಾರೆ. ಬಹುಶಃ ಇವರು ಇಪ್ಪತ್ತು ವರ್ಷಗಳ ಹಿಂದೆ ವಿಕ್ರಮ್ ಗೌಡ ಅವರ ಏನು ಬೆಳವಣಿಗೆ ಆಗಿರ್ಬೋದು, ಅವರ ನಡವಳಿಕೆ ಆಗಿರ್ಬೋದು, ಅವ್ರು ಮಾಡ್ತಿದ್ದ ಕೆಲಸ ಕಾರ್ಯಗಳಾಗಿರ್ಬೋದು, ಇವೆಲ್ಲವನ್ನು ನೋಡಿರ್ಬೋದು. ಬನ್ನಿ ಅವರ ಹತ್ರನೇ ಮಾತಾಡೋಣ. ನಮಸ್ತೆ ಸರ್. ಸರ್ ನಮಸ್ತೆ.
ಜನ ಸ್ಥಳೀಯ ಸದಾಶಿವ
ಇರ್ನ ಬುದರ್ ಸದಾಶಿವ ಸರ್, ನಿಮ್ಮ ಹೆಸರು?
ರಾಜು ರಾಜು ರಾಜು.
ನೀವು ಇಲ್ಲಿಯವರೇನಾ?
ಹೌದು, ನಾನು ಇಲ್ಲಿಯವರೇ. ಅಂದರೆ ಒಂದು ಮೂರು ಕಿಲೋಮೀಟರ್ ಕೆಳಗೆ ನಮ್ಮ ಮನೆ. ಅವ ಹೆಚ್ಚಿನಾಗಿ ಇಲ್ಲಿ ಅವ ಫಸ್ಟಿಗೆ ಸಣ್ಣ ಇರುವಾಗ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇರ್ತಿದ್ದವ.
ಎಲ್ಲಿ ಹೋಟ್ಲಲ್ಲಿ?
ಹೋಟ್ಲು ಹೆಬ್ರಿಯಲ್ಲಿ ಫಸ್ಟಿಗೆ, ಮತ್ತೆ ಬೊಂಬಾಯಿಗೆ ಹೋಗಿದ.
ಹ್ಮ್
ಮತ್ತೆ ಬಂದು ಇಲ್ಲಿ ಕೆಲಸ, ಮನೆದು ಕೆಲಸ, ಕೃಷಿ ಎಲ್ಲ ಮಾಡ್ತಿದ್ದ.
ಹ್ಮ್ ಓಕೆ.
ಬರೀ ಪಾಪದವ ಅಷ್ಟೇ.
ಈಗ ಅವ್ರಿಗೆ ನಲ್ವತ್ತಾರು ನಲ್ವತ್ತೈದು ವರ್ಷ ಅಂತ ಹೇಳ್ತಾರೆ.
ಹಾಂ, ನಾನು ಹೌದು ಹೌದು
ಅಂದ್ರೆ ಇದೊಂದು ಕಡೆ ಇಪ್ಪತ್ತು ವರ್ಷಗಳ ಹಿಂದೆ ಹೇಳ್ತಿರುವಂತ ನೀವು ಬೆಳವಣಿಗೆ.
ಹೌದು ಹೌದು ಹೌದು.
ಆ ಮುಂಬೈಯಿಂದ ಬಂದ್ರು, ಇಲ್ಲಿ ಕೆಲಸ ಮಾಡ್ತಿದ್ರು. ಓಕೆ. ಆ ಏನು ಹೇಳ್ತಾರೆ, ನಕ್ಸಲಿ ನಕ್ಸಲ್ ಚಟುವಟಿಕೆಗೆ ಸೇರ್ಕೊಂಡ್ರು ಅನ್ನುವಂತ ಆ ಮಾಹಿತಿ ಆ ಸಂದರ್ಭ ಇದ್ದಿರ್ಬೋದು ನಿಮ್ಗೆ. ಇದು ಹೌದಾ? ಅಂದಿನ ಪರಿಸ್ಥಿತಿ ಹೇಗಿತ್ತು, ಯಾಕೆ ಸೇರ್ಕೊಂಡ್ರು, ಆ ಬಗ್ಗೆ ಏನಾದ್ರೂ ಜನರು ಏನಾದ್ರು ಮಾತಾಡ್ತಿದ್ವಾ ಅಥವಾ ನಿಮ್ಗೇನಾದ್ರೂ ಮಾಹಿತಿ ಇದೆಯಾ?
ನಮಗೆ ಮಾಹಿತಿ ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಸ್ವಲ್ಪ ಅವನಿಗೆ ಉಪದ್ರ ಕೊಟ್ಟಿದ್ದಾರೆ. ಅದಕ್ಕಾಗಿ ಅವನಿಗೆ ಎಂತ ಮಾಡಲಿಕ್ಕೆ ಇಲ್ಲ. ಅದೇ ಮನೆಯಲ್ಲಿ ನಾಲ್ಕು ಗಂಟೆ ಬಂದು ಇಲ್ಲಿ ಅವನಿಗೆ ಒತ್ತಡ ಕೊಡುವಾಗ ಅವ ಹೆಚ್ಚ ಎಂತ ಮಾಡಬೇಕು, ಯಾರಾದರೂ ಎಂತಾದ್ರು ಹೇಳಬೇಕಲ್ಲ. ಅದಕ್ಕಾಗಿ ಅವ ಮತ್ತೆ ಲಾಸ್ಟ್ಗೆ ಇದಕ್ಕೆಲ್ಲ ಹೋಗಿದಲ್ಲ ಎಂತಂತ ನಮಗೆ ಕರೆಕ್ಟ್ ಅದು ಯಾವುದು ಗೊತ್ತಿಲ್ಲ. ಆ ವಿಷಯ ಅದು ಅಷ್ಟೇ ಒಂದು. ಅದು ಬರೀ ಪಾಪದ ಹುಡುಗ ಅವ ಅಷ್ಟೇ. ಅಂದರೆ ಯಾವ್ದ ಯಾರ ವಿಷಯಕ್ಕೆ ಹೋಗೋದಲ್ಲ, ಇಲ್ಲೇ ಅವರು ಕೆಲಸ ಮಾಡ್ತಾ ಇದ್ದವ ಮನೆಯಲ್ಲಿ ಕೃಷಿ ಎಲ್ಲ. ಅದಕ್ಕಾಗಿ ಅವ ಮತ್ತು ಎಂತ ಎಂಥದ್ದು ಅವನಿಗೆ ಬೇಸರಾಗಿ ಎಂಥದ್ದು ಮಾಡಿ ಮಾಡಿದಂತ ಯಾರಿಗೆ ಗೊತ್ತು.
ಓಕೆ, ಅವರ ಸ್ವಭಾವ ಏನು ಮೃದು ಸ್ವಭಾವದ ವ್ಯಕ್ತಿ ಆಗಿದ್ರು, ಆ, ಅದೆಲ್ಲ ಓಕೆ.
ಹೌದು,
ಇಪ್ಪತ್ತು ವರ್ಷ ಹಿಂದೆ ಅವರು ಏನೋ ಹೊರಗೆ ಈ ರೀತಿಯ ಕ್ರಿಯೆ ಕಾರ್ಯಚಟುವಟಿಕೆ ಹೋದ್ರು ಅಂತ ಹೇಳ್ತಾರೆ. ಆ ಬಳಿಕ ಕೂಡ್ಲು ಪ್ರದೇಶದೊಂದಿಗೆ, ಈ ಹೆಬ್ರಿ ಭಾಗದೊಂದಿಗೆ ಅವರು ಒಡನಾಟ ಇತ್ತ, ನಿಮ್ಗೆ ಏನಾದ್ರು ಗೊತ್ತಾ?
ಒಂದೆರಡು ಸಲ ಬಂದಿದ್ದಾರೆ ಅವರು. ನಾವು ಎಷ್ಟು ಬುದ್ಧಿ ಹೇಳಿದ್ದೇನೆ ಅವನಿಗೆ, ಇಂಥಕ್ಕೆಲ್ಲ ಹೋಗಬೇಡಿ, ಎಂತಕ್ಕೆ ನಿಮ್ಮದು ಜೀವಮಾನ ಎಲ್ಲ ಇಲ್ಲಿ ಉಂಟಲ್ಲ, ಕೃಷಿ ಮಾಡಿಕೊಂಡು ಇರಲಿ ಇರಿ ಅಂತ.
ಹ್ಮ್
ಇಲ್ಲ ನಮಗೆ ಅಂದರೆ ಒತ್ತಡ ಕೊಡುವಾಗ ಅವ ಎಂತ ಮಾಡಲಿಕ್ಕೆ ಇಲ್ಲ ಅವನಿಗೆ ಅಷ್ಟೇ. ನಮಗೆ ಹೇಳುವಷ್ಟು ಹೆಚ್ಚು ಗೊತ್ತಿಲ್ಲ ಅಷ್ಟೇ. ನಮಗೆ ನಂದು ಒಂದು ನಾಲ್ಕೈದು ಕಿಲೋಮೀಟರ್ ಮೇಲೆ ಉಂಟು ಅವರು ಮನೆ ಅಷ್ಟೇ.
ಅಂದ್ರೆ ನೀವ್ ಹೇಳುವ ಪ್ರಕಾರ ಅವರು ಸ್ಥಳೀಯರ ಜೊತೆ ಆಗಿರ್ಬೋದು, ಇಲ್ಲಿನ ಊರಿನವರ ಜೊತೆ ಆಗಿರ್ಬೋದು, ಒಳ್ಳೆ ರೀತಿ ಇದ್ರು ಆ ಬಳಿಕನು ಬಂದಾಗ್ಲ.
ಒಳ್ಳೆ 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 ರೀತಿಯಲ್ಲಿ ಇದ್ದಿದ್ದ. ಹೌದು.
ಹ್ಮ್. ವಿಕ್ರಮ್ ಗೌಡ ಅಂದ್ರೆ ಇಲ್ಲಿ ಫಸ್ಟಿಗೆ ಅವರು ಇದು ಕರ್ನಾಟಕ ವಿಮೋಚನೆ ಸಂಘಟನೆ ಕಟ್ಟಿಕೊಂಡು ಬಂದರು. ಆವಾಗ ಇಲ್ಲಿ ಕುದುರೆಮುಖ ರಾಷ್ಟ್ರ ಒಕ್ಕಲಿಸ್ತಾರೆ ಅಂತ ಎಲ್ಲ ಹೋರಾಟ ಮಾಡುವ ಅಂತ ಹೇಳಿದರು. ಆವಾಗ ನಾವೆಲ್ಲ ಹ- ಹೋರಾಟ ಮಾಡ್ದಾವೆಲ್ಲ ನಮ್ಮ ಒಕ್ಕಲಿಪ್ಸಲ್ಲ, ನಾವೆಲ್ಲ ಹೋರಾಟಕ್ಕೆ ರೆಡಿ ಆಯ್ತು. ಎಲ್ಲ ಊರಿನ ಜನರ, ನಾವು ಒಬ್ಬರೊಬ್ಬರಂತ ಎಲ್ಲರೂ ಇಲ್ಲಿ ಸ್ಥಳೀಯರೆಲ್ಲ. ಅದನ್ನ ನಾವು ಹೋರಾಟ ಎಲ್ಲ ಆ, ಹೋರಾಟ ಎಲ್ಲ ಬಾಗಿದ್ದು. ಅದ್ರ ಮೇಲೆ ಏನಾಯಿತು, ಕೆಲವು ಕಡೆ ಹೋರಾಟ ಮಾಡಿದ್ವಿ, ಹೆಬ್ರಿಯಲ್ಲಿ ಮಾಡಿದ್ವಿ, ಹಿಂಗೆಲ್ಲ ಹೋರಾಟ ಮಾಡಿದ ನಂತರ ಅರಣ್ಯ ಇಲಾಖೆ ಸ್ವಲ್ಪ ಕಿರುಕುಳ ಜಾಸ್ತಿ ಆಗ್ತದೆ ಅವನಿಗೆ. ಅವನು ಎಲ್ಲಿದ್ದಾರೆ ಹೇಳೋರು, ನಕ್ಸಲರು ಎಲ್ಲಿದ್ದಾರೆ ಹೇಳು, ನಿಂಗೆ ಗೊತ್ತುಂಟು ಹಾಗೆಂತ ಹೊಡಿಲಿಕ್ಕೆ ಎಲ್ಲ ಅವನು ಕಿರುಕುಳ ಜಾಸ್ತಿ ಆಗಿ ಅದರಿಂದ ತ- ಅವರು ಕಿರುಕುಳ ತಾಳಲಾರದೆ ಅವನು ಡೈರೆಕ್ಟ್ ಆಗಿ ಅವರೊಟ್ಟಿಗೆ ಹೋಗಿಬಿಟ್ಟನು. ಸಾಧಾರಣ ಒಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತು.
ಎಂತ ಮಾಡ್ತಿದ್ರು ಕೆಲಸ?
ಅವ ಕೆಲಸ ಕೂಲಿ ಕೆಲಸ ಮಾಡ್ತಿದ್ದ, ಎಲ್ಲರ ಮನೆ ಕೆಲಸ ಹೋಗ್ತಿದ್ದ, ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದ, ಹೆಬ್ರಿಯಲ್ಲಿ ಶ್ರೀ ಗಣೇಶ ಹೋಟ್ಲ್ ಅಂತ, ಬೊಂಬೈಯಲ್ಲಿ ಕೆಲಸ ಮಾಡಿದ್ದ, ಎಲ್ಲ ಕೆಲಸ ಮಾಡಿದ್ದ. ಒಳ್ಳೆ ಹುಡುಗ, ಅಂತ ಸಾವು ಆಗಬಾರ್ದಿತ್ತು ಅವನಿಗೆ.
ಎನ್ಕೌಂಟರ್ ಬಗ್ಗೆ ಏನು ಹೇಳ್ತೀರಾ?
ಅದೇ ಎನ್ಕೌಂಟರ್ ಬಗ್ಗೆ ಅವನು ಎನ್ಕೌಂಟರ್ ಆಗಬಾರ್ದಿತ್ತು. ಏನು ಅವನು ಸ ಏನಾರು ಹೋರಾಟ ಮಾಡಿದ್ರೆ ಬಂದೂಕಿಂದ ಹೋರಾಟ ಮಾಡಿ ಸಾಧ್ಯ ಇಲ್ಲ. ಹಾಂ, ಹೋರಾಟ ಬೇರೆ ಏನೋ ಧರಣಿ ಮೇಲೆ ಕೂತು ಏನೋ ಹೋರಾಟ ಮಾಡಿ ತೋರಿಸ್ಬೇಕಿತ್ತು. ಅವನು ಹೋಗುವ ಅಲ್ಲ, ಅನಿವಾರ್ಯ ಕಾರಣ ಹೋಗಲೇಬೇಕು ಅವನು. ಇಲ್ಲಲ್ಲೇ ಜೀವಕ್ಕೆ ಏನಾದ್ರು ಆಪತ್ತು ಮಾಡ್ಕೊಳ್ಬೇಕಿತ್ತು ಅಷ್ಟೇ. ಅದು ಅವರು ಅದೇ ಕಾರಣದಿಂದ ಅವನು ಹೋಗಿದ್ದು.
ಊರಿನ ಜನರಿಗೆ ಎಷ್ಟು ನೋವಾಗಿದೆ?
ಊರಿನ ಜನ ಪಾಪ ಒಳ್ಳೆ ಹುಡುಗ ಅವನು, ಅವನು ಇದೆ ಹೀಗೆ ಆಗ್ಬಾರ್ದಿತ್ತು ಎಲ್ಲ ಹೇಳ್ತಾರೆ. ಹಾಂ, ಭಾಳ ನೋವಾಗಿದೆ.
ಬಹಳ ನೋವಾಗಿದೆ.
ಅಕ್ಕಿ ಎಲ್ಲ ನಕ್ಸಲ್ ಕೇಳ್ತಾ ಇದ್ರು ಅಕ್ಕಿ ಎಲ್ಲ.
ಹಾಂ, ಮುಂಚೆಲ್ಲ ಕೇಳ್ತಾ ಇದ್ದೆ, ಈಗ ಇಲ್ಲ. ಮುಂಚೆಲ್ಲ ಅಕ್ಕಿ ಎಲ್ಲ ಕೇಳ್ತಾ ಇದ್ರು, ಎಲ್ಲರೂ ಕೊಡ್ತು ಕೊಡ್ತಿದ್ರು, ಉಪಾಯ ಇಲ್ಲ, ಕಣ್ಣು ಹಿಡ್ಕೊಂಡು ಬರ್ತಾರೆ.
ಈಗ ಮತ್ತೆ ಕಸ್ತೂರಿ ರಂಗನ್ ವರದಿ ಜಾರಿಗೆ ಬರ್ಲಿಕ್ಕೆ ಮುಂದಾಗ್ತದೆ, ಅದಕ್ಕೆ ಏನು ಹೇಳ್ತೀರಾ ನೀವು?
ಕಸು ಇಲ್ಲಿ ನೋಡಿ, ಅದು ಎಲ್ಲ ರಾಜಕೀಯ ಪಕ್ಷದ್ರು ಎಲ್ಲ ಒಂದೇ, ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ. ಇಲೆಕ್ಷನ್ ಬರುವಾಗ ಹೇಳ್ತಾರೆ, ಆ ಕಸ್ತೂರಿ ರಂಗನ ಅದು ಕೇಂದ್ರ ಸರ್ಕಾರ ಮಾಡಿದ್ದು, ಇಲ್ಲಿ ಹೇಳ್ತಾರೆ ಬಿ ಜೆ ಪಿ ಅದು ಕಾಂಗ್ರೆಸ್ ಸರ್ಕಾರ ಮಾಡಿದ್ದು ಅಂತ. ಹಾಂ, ಅದು ಯಾರು ಎಲ್ಲ ಎರಡು ಪಕ್ಷಗಳು ಒಂದೇ, ನಮಗೆ ಕಣ್ಣಿಗೆ ಮಣ್ಣು ಹರಿಸುವಂತ ಕೆಲಸ ಮಾಡ್ತಾರೆ ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ.
ವರದಿ ಜಾರಿ ಆದ್ರೆ ಹೋರಾಟ.
ಅದನ್ನ ನೋಡ್ಬೇಕು ಸ್ಥಳೀಯರು ಏನು ಮಾಡ್ತಾರೆ ಅಂತ. ಮತ್ತೆ ನೋಡಿ, ಇಲ್ಲಿ ಕೂಡಲು ಗೇಟಿನ ಬಗ್ಗೆ ಹೇಳ್ತೇನೆ ನಾನು. ಇಷ್ಟು ಹಣ ಕಲೆಕ್ಷನ್ ಆಗ್ತದೆ, ಒಂದು ರೋಡಿಗೆ ಹಣ ಕೊಡಿ ಅಂದ್ರೆ ಕೊಡುವುದಿಲ್ಲ. ಹಾಂ, ಕಮಿಟಿ ಮಾಡಿದ್ದಾರೆ, ಹೆಸರಿಗೆ ಮಾತ್ರ ಕಮಿಟಿ ಅಷ್ಟೇ. ಕಮಿಟಿಗೆ ಅದು ಡಿ ಎಫ್ ಪರ್ಮಿಷನ್ ಬೇಕಂತ, D F D F permission ಬೇಕಾದ್ರೆ ಇಲ್ಲಿ ಅಧ್ಯಕ್ಷರ ಕಾರ್ಯದರ್ಶಿ ಯಾಕೆ?
ಇಲ್ಲಿ ವ್ಯವಸ್ಥೆ ಸರಿ ಇರಲಿಲ್ಲ ಅಲ್ಲ, ಅದ್
ರಸ್ತೆ ಸೇತುವೆ
ವ್ಯವಸ್ಥೆ ಸರಿ ಇರಲಿಲ್ಲ.
ಅದಕ್ಕೋಸ್ಕರ ಅವರೆಲ್ಲ ಹೋರಾಟಕ್ಕೆಲ್ಲ ಹೋದದ್ದು.
ಹಾಂ, ಇಲ್ಲಿ ವ್ಯವಸ್ಥೆ ಸರಿ ಇಲ್ಲ, ಒಂದು ಬಸ್ ಇಲ್ಲ. ಇಲ್ಲಿ ನೋಡಿ, ಶ ಇಲ್ಲಿಂದ ನಾವು ಸೀತಾನದಿ ನಡ್ಕೊಂಡು ಹೋಗ್ಬೇಕಿತ್ತು ಇಲ್ಲಿಂದ.
ಇನ್ನೂ ಆಗಿಲ್ಲ ರಸ್ತೆ ಸೇತುವೆ.
ಇಲ್ಲ, ಸೇತುವೆ ಒಂದು ನಮ್ಮ ಮೇಘದಾಗ ಒಂದು ಸೇತುವೆ ಆಗಿದೆ, ಅದೊಂದು ಮೆಚ್ಚಬೇಕಾದ. ತಿಂಗಳ ವಿಕ್ರಮಾರ್ಜುನ ನಾಯ್ಡು ಅವರು ಕರಾವಳಿ ಪ್ರಾಧಿಕಾರ ಅಧ್ಯಕ್ಷರಾಗಿರುವಾಗ ಒಂದು ಸೇತುವೆ ಮಾಡಿದ್ದಾರೆ. ಅದು ಯಾವ ಪಕ್ಷದವರು ಮಾಡಿಲ್ಲ, ಅವರಿಗೆ ಯಾವ ಇದನ್ನು ಅದು ಸಿಕ್ಕಿದ್ರೆ ಒಂದು ಐವತ್ತು ಲಕ್ಷ ಇದು ಇಟ್ಟು ಅವರು ಒಂದು ಅದನ್ನು ಮೆಚ್ಚಲಾಗದ ಕೆಲಸ ಅವರು.